ಜೋಯಿಡಾ ತಾಲೂಕಿನ ನಂದಿಗದ್ದೆ ರಂಗಮಂದಿರದಲ್ಲಿ ಆಶ್ರಯ ಸಂಸ್ಥೆಯವರ ಸಹಯೋಗದಲ್ಲಿ ಆಲೆಮನೆ ಹಬ್ಬ ಕಬ್ಬಿನ ಹಾಲಿನ ಮೇಳ ವಿಜೃಂಭಣೆಯಿಂದ ನಡೆಯಿತು.
ನಂದಿಗದ್ದೆ ಸಂತ ಅಂತೋನಿ ಚರ್ಚ್ನ ಧರ್ಮಗುರುಗಳಾದ ರೇಮಂಡ್ ಫರ್ನಾಂಡಿಸ್ ಅವರು ಆಲೆಮನೆ ಹಬ್ಬಕ್ಕೆ ಚಾಲನೆ ನೀಡಿದರು. ನಂತರ ಮಾತನಾಡಿದ ಅವರು, ಆಲೆಮನೆ ಹಬ್ಬ ನಮ್ಮೂರಿನಲ್ಲಿ ನಡೆಸುತ್ತಿರುವ ಆನಂದ್ ಪ್ರಕಾಶ್ ಫರ್ನಾಂಡಿಸ್ ಅವರಿಗೆ ಅಭಿನಂದಿಸಿದರು. ಕಾರ್ಯಕ್ರಮದ ಪಾಲ್ಗೊಂಡು ಮಾತನಾಡಿದ ನಂದಿಗದ್ದೆ ಸೇವಾ ಸಹಕಾರಿ ಸಂಘದ ಅಧ್ಯಕ್ಷ ಆರ್ ವಿ ದಾನಗೇರಿ ಮಾತನಾಡಿ, ಕಬ್ಬಿನ ಹಾಲು ಔಷಧಿ ಗುಣಗಳನ್ನು ಹೊಂದಿದೆ. ಕಾಮಾಲೆಯಂತಹ ರೋಗಗಳಿಗೆ ಕಬ್ಬಿನ ಹಾಲು ರಾಮಬಾಣವಾಗಿದೆ. ಜಾತಿ ಮತ ಭೇದವಿಲ್ಲದೆ ಕಬ್ಬಿನ ಹಾಲಿನ ಮೇಳ ಮಾಡುತ್ತಿರುವುದು ಸಂತಸ. ಸಂಸ್ಥೆಯ ಎಲ್ಲಾ ಕಷ್ಟಗಳಿಗೆ ನಾನು ಸದಾ ಸ್ಪಂದಿಸುತ್ತೇನೆ ಎಂದರು. ಉತ್ತರ ಕನ್ನಡ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ಜಿಲ್ಲಾಧಿಕಾರಿ ಅಶೋಕ್ ಗದ್ದಿಗೌಡರ್ ಮಾತನಾಡಿ, ಸಂಘಟನೆ ಮಾಡುವುದು ಬಹಳ ಕಷ್ಟ. ಜನರಿಗೆ ಉಚಿತವಾಗಿ ಕಬ್ಬಿನ ಹಾಲು ನೀಡಿ ನೂರಾರು ಜನರಿಗೆ ಜಾತ್ರೆಯ ಅನುಭವ ನೀಡಿದ ಆಶ್ರಯ ಸಂಸ್ಥೆಗೆ ಅಭಿನಂದಿಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ್ದ ನಂದಿಗದ್ದೆ ಗ್ರಾಮ ಪಂಚಾಯತ್ ಅರುಣ್ ದೇಸಾಯಿ ಮಾತನಾಡಿ, ನಂದಿಗದ್ದೆ ಗ್ರಾಮ ಪಂಚಾಯತ್ ಇದು ಜೋಯಿಡಾ ತಾಲೂಕಿನ ಸಾಂಸ್ಕೃತಿಕ ನಗರಿ ಎಂದರೆ ತಪ್ಪಾಗಲಾರದು. ವರ್ಷವಿಡೀ ಕಾರ್ಯಕ್ರಮ ನಮ್ಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಇರುತ್ತದೆ. ಕ್ರೀಡೆ, ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯುತ್ತಿರಲಿ. ಅವಕಾಶ ಸಿಕ್ಕಾಗ ಸಿಕ್ಕ ಅವಕಾಶವನ್ನು ಉಪಯೋಗಿಸಿಕೊಳ್ಳಬೇಕು. ಹತ್ತು ವರ್ಷಗಳಿಂದ ನಮ್ಮ ಗ್ರಾಮ ಪಂಚಾಯತ್ ಜನರ ಸೇವೆ ಮಾಡುತ್ತಿದ್ದೇನೆ. ನನಗೆ ಈ ಬಗ್ಗೆ ಖುಷಿ ಇದೆ. ಅಲ್ಲಿನ ಕಬ್ಬಿನ ಹಾಲಿನ ಮೇಳ ಮಾಡಿದ ಸಂಘಟಕರಿಗೆ ಅಭಿನಂದಿಸಿದರು. ಕಾರ್ಯಕ್ರಮದ ನಂತರ ಯಲ್ಲಾಪುರದ ಮಾನಸ ತಂಡದವರಿಂದ ಆರ್ಕೆಸ್ಟ್ರಾ ಜನರನ್ನ ರಂಜಿಸಿತು. ಸಾವಿರಾರು ಜನರು ಆನಂದ್ ಫರ್ನಾಂಡಿಸ್ ಅವರ ಆಶ್ರಯ ಸಂಸ್ಥೆಯವರಿಂದ ನಡೆಸಿದ ಉಚಿತ ಕಬ್ಬಿನ ಹಾಲು, ಮಂಡಕ್ಕಿ, ಮಿರ್ಚಿ ಬಜ್ಜಿ ಸೇವಿಸಿ ಸಂತಸಪಟ್ಟರು. ವೇದಿಕೆಯಲ್ಲಿ ಜೋಯಿಡಾ ಬ್ಲಾಕ್ ಕಾಂಗ್ರೆಸ್ ಮಹಿಳಾ ಅಧ್ಯಕ್ಷೆ ಸುಕನ್ಯಾ ಇದ್ದರು. Canara plus news, Joida.